ಒಂದಷ್ಟು ಕನ್ನಡದ ವಿಚಾರದಲ್ಲಿ ಸಿದ್ದರಾಮಯ್ಯನವರಿಗೆ ಕಾಳಜಿ ಇದೆ. ಕನ್ನಡದ ವಿಚಾರದಲ್ಲಿ, ನಾಡುನುಡಿಯ ವಿಚಾರದಲ್ಲಿ, ನೆಲಜಲಗಳ ವಿಚಾರದಲ್ಲಿ, ಕರ್ನಾಟಕದ ಕನ್ನಡಿಗರ ಬದುಕಿನ ವಿಚಾರದಲ್ಲಿ ನಾನು ಯಾವ ಸರ್ಕಾರದ ಜೊತೆಯಲ್ಲೂ ರಾಜಿ ಆಗಲ್ಲ, ಯಾವ ಸರ್ಕಾರದ ಮುಲಾಜು ನೋಡಲ್ಲ. ನನಗೆ ನನ್ನ ನಾಡಿನ ಮಕ್ಕಳ ಭವಿಷ್ಯ ಮುಖ್ಯ. ನಾನು ಎಲ್ಲ ಕನ್ನಡಿಗರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಏನು ಡಿಸೆಂಬರ್ ಇಪ್ಪತ್ತೇಳರ ನಾಮಫಲಕದ ಹೋರಾಟಕ್ಕೆ ನೂರಕ್ಕೆ ನೂರಷ್ಟು ಕನ್ನಡಿಗರು ಆ ಹೋರಾಟವನ್ನು ಏನು ಬೆಂಬಲಿಸಿರಿ, ಅದೇ ರೀತಿ ಕನ್ನಡಿಗರ ಬದುಕಿನ ಪ್ರಶ್ನೆ ಆಗಿರುವಂಥ, ಕನ್ನಡಿಗರ ಉದ್ಯೋಗದ ಪ್ರಶ್ನೆ ಆಗಿರುವಂಥ ಈ ಹೋರಾಟವನ್ನು, ಈ ಚಳುವಳಿಯನ್ನು ನನ್ನ ಎಲ್ಲ ಕನ್ನಡದ ಬಂಧುಗಳು ಆ ಚಳುವಳಿಯನ್ನು ಬೆಂಬಲಿಸಬೇಕು ಅಂತ ಹೇಳಿ ನಾನು ಮಾಧ್ಯಮಗಳ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೀನಿ.
ಸರ್, ಈಗ ಪ್ರೆಸ್ ಮೀಟ್ನ ಕರೆದಿದ್ದೀರಿ, ಮುಖ್ಯವಾಗಿ ಯಾವ ಉದ್ದೇಶದ ಮೇಲೆ ಈ ಪ್ರೆಸ್ ಮೀಟ್ ಕರೆದಿರುವಂಥ ಸರ್?
ಬಹುಶಃ ನಿಮಗೆಲ್ಲ ಗೊತ್ತಿದೆ, ಡಿಸೆಂಬರ್ ಇಪ್ಪತ್ತೇಳು ಕರ್ನಾಟಕದಲ್ಲಿ karnataka rakshana vedike ನಾಮಫಲಕದಲ್ಲಿ ಪ್ರಥಮ ಭಾಷೆಯಾಗಿ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆ ಆಗಬೇಕು ಅಂತ ಹೇಳಿ ಡಿಸೆಂಬರ್ ಇಪ್ಪತ್ತೇಳು ನಾವು ಭಾರಿ ದೊಡ್ಡ ಹೋರಾಟವನ್ನು ಮಾಡಿದ್ವು. ಅದರ ಪರಿಣಾಮ ಬಹುಶಃ ಸರ್ಕಾರ ಗಮನವನ್ನು ಸೆಳೆದು ಸರ್ಕಾರ ತಕ್ಷಣ ಸುಗ್ರೀವಾಜ್ಞೆ ಮುಖಾಂತರ ಒಂದು ಕಾಯ್ದೆಯನ್ನು ತಗೊಂಡು ಬಂತು ನಾಮಫಲಕದಲ್ಲಿ. ಇವತ್ತು ಇಡೀ ಕರ್ನಾಟಕದಲ್ಲಿ, ಇಡೀ ಬೆಂಗಳೂರಿನಲ್ಲಿ ಕನ್ನಡದ ವಾತಾವರಣ, ಕನ್ನಡದ ನಾಮಫಲಕ ಎಲ್ಲ ಕಡೆ ಕಾಣ್ತಾ ಇದೆ. ಶೇಕಡ ತೊಂಬತ್ತೊಂಬತ್ತರಷ್ಟು ಕನ್ನಡದ ನಾಮಫಲಕ ಕಾಣ್ತಾ ಇದೆ. ಅದಾದ ನಂತರ ಅವತ್ತು ನಾನು ಮಾಧ್ಯಮ ಜೊತೆಯಲ್ಲಿ ಮಾತಾಡುವಾಗ ಒಂದು ಮಾತು ಹೇಳಿದ್ದೆ. ಇದರ ನಂತರ ಕನ್ನಡಿಗರ ಬದುಕಿನ ಪ್ರಶ್ನೆ ಆಗಿರುವಂಥ ಭಾರಿ ವರ್ಷಗಳಿಂದ ಕನ್ನಡಿಗರ ಬೇಡಿಕೆ ಮತ್ತೊಂದು ಏನಪ್ಪ ಅಂದರೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಸುಮಾರು ಒಂದು ನಲವತ್ತು ವರ್ಷಗಳಿಂದ ಅದು ಜಾರಿಗೆ ಬರಬೇಕು ಅಂತ ಹೇಳಿ ಹೋರಾಟ ಮಾಡ್ಕೊಂಡು ಬಂದರೂ ಸಹ ಇವತ್ತವರೆಗೂ ಅದು ಜಾರಿಗೆ ಬರಲಿಲ್ಲ.
ಡಾಕ್ಟರ್ ಸರೋಜಿನಿ ಮಹಿಷಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಮಾಡಿದಂಥ ಅವತ್ತಿನ ಸನ್ಮಾನ್ಯ ದಿವಂಗತ ರಾಮಕೃಷ್ಣ ಹೆಗಡೆಯವರ ಸರ್ಕಾರದಲ್ಲಿ ಆ ಸಮಿತಿ ಕೊಟ್ಟಂಥ ವರದಿ ಜಾರಿಗೆ ಹಾಕಬೇಕಾಗಿತ್ತು. ಅವರೇ ಸಮಿತಿ ರಚನೆ ಮಾಡಿದ್ರು, ವರದಿ ಸಮಿತಿ ಕೊಡ್ತು. ಆದರೆ ಅದು ಅಧಿಕೃತವಾಗಿ ಒಂದು ಕಾಯ್ದೆ ಆಗಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಸಹ ನಾವು karnataka rakshana vedike ಸುಮಾರು ಇಪ್ಪತ್ತೈದು ವರ್ಷದಿಂದಲೂ ಬಂದಂಥ ಎಲ್ಲ ಸರ್ಕಾರಗಳ ಮುಂದೆ ಇದನ್ನು ಹೇಳ್ಕೊಂಡೇ ಬಂದು, ಆದಷ್ಟು ಬೇಗ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಅನುಷ್ಠಾನಗೊಳಿಸಿರೆ ಈ ನೆಲದ ನಮ್ಮ ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ. ಬರ್ತಿರುವಂಥ ಬಹುತೇಕ ಏನು ಬಹುರಾಷ್ಟ್ರೀಯ ಕಂಪ್ನಿಗಳು, ಉದ್ಯಮಗಳು ಏನು ಬರ್ತಾ ಇದೆ, ಅಲ್ಲಿ ಶೇಕಡ ಕನಿಷ್ಠ ಒಂದು ಎಂಬತ್ತು ತೊಂಬತ್ತು ಶೇಕಡ ಕನ್ನಡಿಗರಿಗೆ ಉದ್ಯೋಗ ಸಿಗುವಂಥದ್ದು ಆಗತ್ತೆ ಅಂತ ಹೇಳಿ ನಾವು ನಿರಂತರವಾಗಿ ಸರ್ಕಾರಗಳನ್ನ ಎಚ್ಚರಿಸ್ಕೊಂಡು ಬಂದು, ಆದರೆ ಇಲ್ಲಿವರೆಗೂ ಅದು ಆಗಲಿಲ್ಲ. ಅಧಿಕೃತವಾಗಿ ಅದೊಂದು ಕಾನೂನು, ಅದೊಂದು ಕಾಯ್ದೆ ಆಗದೇ ಇದ್ದ ಕಾರಣಕ್ಕೆ ಇದೇ ಜುಲೈ ಒಂದನೇ ತಾರೀಕು ಸೋಮವಾರ karnataka rakshana vedike ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಒಂದು ದಿನ ಒಂದು ದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಒಂದು ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ಸರ್ಕಾರದ ಗಮನ ಸೆಳೆಯುವಂಥದ್ದು ಆಗಬೇಕು. ಏಕಾಏಕಿ ಕ್ರಾಂತಿ ಸ್ವರೂಪದ ಚಳುವಳಿಗೆ ಹೋಗೋದಕ್ಕಿಂತ ಒಂದಷ್ಟು ಶಾಂತಿ ರೀತಿಯಲ್ಲಿ ನಮ್ಮ ಪ್ರತಿಭಟನೆಯನ್ನು ದಾಖಲೆ ಮಾಡಬೇಕು, ಯಾರಿಗೆ ಮುಟ್ಟಬೇಕು ಅವರಿಗೆ ಮುಟ್ಟಿಸ್ಬೇಕು ಅನ್ನುವ ತೀರ್ಮಾನವನ್ನು karnataka rakshana vedike ಮಾಡಿದೆ. ಅದರ ಪ್ರಕಾರ ಸೋಮವಾರ ಒಂದನೇ ತಾರೀಕು, ಜುಲೈ ಒಂದನೇ ತಾರೀಕು ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ karnataka rakshana vedike ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಧರಣಿಯನ್ನು ಮಾಡಿ, ಸಂಜೆ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದೆ. ಅದೇ ರೀತಿ ಬೆಂಗಳೂರಲ್ಲೂ ಸಹ ಬೆಂಗಳೂರಲ್ಲೂ ಸಹ ಇದೇ ಒಂದನೇ ತಾರೀಕು karnataka rakshana vedike ಫ್ರೀಡಮ್ ಪಾರ್ಕ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆದರೆ ಹನ್ನೊಂದು ಗಂಟೆಯಿಂದ ಸಂಜೆವರೆಗೂ ಅಲ್ಲಿ ಧರಣಿ ಸತ್ಯಾಗ್ರಹ ನಡೆಯುತ್ತೆ. ಅದಾದ ನಂತರ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯಿಂದ ತಗೊಂಡಂಥ ಕೆಲವು ಅಂಶಗಳು ಮತ್ತು karnataka rakshana vedike ಕೆಲವರಿಂದ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿದಂಥ ವರದಿಯನ್ನು ಮುಖ್ಯಮಂತ್ರಿಗಳಿಗೆ ಕೊಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಹಾಗಾಗಿ ನಾನು ಎಲ್ಲ ಕನ್ನಡಿಗರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಏನು ಡಿಸೆಂಬರ್ ಇಪ್ಪತ್ತೇಳರ ನಾಮಫಲಕದ ಹೋರಾಟಕ್ಕೆ ನೂರಕ್ಕೆ ನೂರಷ್ಟು ಕನ್ನಡಿಗರು ಆ ಹೋರಾಟವನ್ನು ಏನು ಬೆಂಬಲಿಸಿರಿ, ಅದೇ ರೀತಿ ಕನ್ನಡಿಗರ ಬದುಕಿನ ಪ್ರಶ್ನೆ ಆಗಿರುವಂಥ, ಕನ್ನಡಿಗರ ಉದ್ಯೋಗದ ಪ್ರಶ್ನೆ ಆಗಿರುವಂಥ ಈ ಹೋರಾಟವನ್ನು, ಈ ಚಳುವಳಿಯನ್ನು ನನ್ನ ಎಲ್ಲ ಕನ್ನಡದ ಬಂಧುಗಳು ಆ ಚಳುವಳಿಯನ್ನು ಬೆಂಬಲಿಸಬೇಕು ಅಂತ ಹೇಳಿ ನಾನು ಮಾಧ್ಯಮಗಳ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ನೋಡ್ತಾ ಇದ್ದೀವಿ, ಬಹುತೇಕ ಕ ಬಹುರಾಷ್ಟ್ರೀಯ ಕಂಪ್ನಿಗಳು, ಉದ್ಯಮಗಳು ಬರ್ತಾ ಇದ್ದಾವೆ. ಆ ಬರುವಂಥ ಉದ್ಯಮಗಳಲ್ಲಿ ಈ ನೆಲದ ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅನ್ನೋ ಕೂಗು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಆದರೂ ಸಹ ಸಿಕ್ಕಿರೆ ಅದೆಲ್ಲೋ ಡಿ ಗ್ರೂಪ್ನಲ್ಲಿ ಒಂದಷ್ಟು ಕೆಲಸ ಸಿಗೋದು ಬಿಟ್ಟರೆ ಬಹುಶಃ ಇನ್ನು ಯಾವುದೇ ಎ ಬಿ ಸಿಯಲ್ಲಿ ಕನ್ನಡಿಗರು ಕೇಳಿದಂಥ ಉದ್ಯೋಗವನ್ನು ಯಾರೂ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಸಿ ಮತ್ತು ಡಿಯಲ್ಲಿ ನೂರಕ್ಕೆ ನೂರಷ್ಟು ಕನ್ನಡಿಗರಿಗೆ ಉದ್ಯೋಗವನ್ನು ಮೀಸಲಾಗಿಡಬೇಕು. ಎ ಬಿ ಸಿಯಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತು ಭಾಗ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನುವ ಒಂದು ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸುವಂಥ ಕೆಲಸವನ್ನು karnataka rakshana vedike ರಾಜ್ಯವ್ಯಾಪ್ತಿ ಮಾಡುತ್ತೆ, ಮೂವತ್ತೊಂದು ಜಿಲ್ಲೆಯಿಂದಲೂ ಮಾಡುತ್ತೆ. ಹಾಗಾಗಿ ಸಾವಿರಾರು ಜನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗೆ ಸೋಮವಾರ ಮುಂದಾಗ್ತಾರೆ. ಅಲ್ಲಿ ನಾವು ಸಾಂಕೇತಿಕವಾದಂಥ ಒಂದು ದಿನದ ಸತ್ಯಾಗ್ರಹದ ಯಾವ ರೀತಿಯಲ್ಲಿ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ, ಸರ್ಕಾರ ಯಾವ ರೀತಿಯಲ್ಲಿ ಅದು ಗಣನೆಗೆ ತಗೊಳ್ಳುತ್ತೆ ಅಂತ ಹೇಳಿ ಒಂದಷ್ಟು ಒಂದು ಹದಿನೈದು ದಿವಸ ತಿಂಗಳು ಗಮನಿಸಿ ಆಮೇಲೆ ಹೋರಾಟದಲ್ಲಿ ಎರಡು ಮುಖಗಳು, ಒಂದು ಶಾಂತಿ ಮತ್ತೊಂದು ಕ್ರಾಂತಿ. ಶಾಂತಿ ಸ್ವರೂಪದ ಹೋರಾಟಕ್ಕೆ ಸರ್ಕಾರದಿಂದ ಉತ್ತರ ಸಿಗದೆ ಹೋದಾಗ ಅದರ ಇನ್ನೊಂದು ಮುಖವಾಗಿರುವಂಥ ಕ್ರಾಂತಿಯ ಹೋರಾಟಕ್ಕೆ karnataka rakshana vedike ಸಜ್ಜಾಗುತ್ತೆ. ರಾಜ್ಯದಲ್ಲಿ ಯಾವ ನಾಮಫಲಕದ ಮಾದರಿಯಲ್ಲಿ ನಾಮಫಲಕಕ್ಕೋಸ್ಕರ ಕನ್ನಡ ನಾಮಫಲಕ ಹಾಕಬೇಕು ಅನ್ನುವ ಯಾವ ಮಾದರಿಯ ಹೋರಾಟದಿಂದ ಇವತ್ತು ಕಾಯ್ದೆ ಆಯಿತು, ಸರ್ಕಾರ ಕಾಯ್ದೆ ಮಾಡ್ತು, ಅದೇ ಅದೇ ರೀತಿ ಆಗಬೇಕು ಅಂತ ಏನಾದರೂ ಸರ್ಕಾರ ಅಂದ್ಕೊಂಡಿದ್ರೆ ಆ ರೀತಿಯಲ್ಲೂ ಉತ್ತರ ಕೊಡಲಿಕ್ಕೆ karnataka rakshana vedike ಕಾರ್ಯಕರ್ತರು ಸಜ್ಜಾಗಿದ್ದಾರೆ. ಅದರಲ್ಲಿ ಬೇರೆ ಮಾತಿಲ್ಲ. ಕನ್ನಡದ ವಿಚಾರದಲ್ಲಿ, ನಾಡುನುಡಿಯ ವಿಚಾರದಲ್ಲಿ, ನೆಲಜಲಗಳ ವಿಚಾರದಲ್ಲಿ, ಕರ್ನಾಟಕದ ಕನ್ನಡಿಗರ ಬದುಕಿನ ವಿಚಾರದಲ್ಲಿ ನಾನು ಯಾವ ಸರ್ಕಾರದ ಜೊತೆಯಲ್ಲೂ ರಾಜಿ ಆಗಲ್ಲ, ಯಾವ ಸರ್ಕಾರದ ಮುಲಾಜು ನೋಡಲ್ಲ. ನನಗೆ ನನ್ನ ನಾಡಿನ ಮಕ್ಕಳ ಭವಿಷ್ಯ ಮುಖ್ಯ, ನನ್ನ ನಾಡಿನ ಭಾಷೆ ಮುಖ್ಯವೇ ಹೊರತು ಬೇರೆ ಯಾವುದು ಅಲ್ಲ. ಅದು ಯಾವುದೇ ಸರ್ಕಾರ ಇರ್ಬೋದು, ಈ ಸರ್ಕಾರ ಅಂತಲೇ ಅಲ್ಲ, ಅದು ಬಿ ಜೆ ಪಿಯವರಿದ್ದಂಥ ಕಾಲ ಇರ್ಬೋದು, ಜೆ ಡಿ ಎಸ್ನವರಿದ್ದಂಥ ಕಾಲ ಇರ್ಬೋದು, ಇವತ್ತಿನ ಸಿದ್ದರಾಮಯ್ಯನವ್ರ ಸರ್ಕಾರ ಇರ್ಬೋದು. ಹಾಗಾಗಿ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಒಂದಷ್ಟು ಕನ್ನಡದ ವಿಚಾರದಲ್ಲಿ ಸಿದ್ದರಾಮಯ್ಯನವರಿಗೆ ಕಾಳಜಿ ಇದೆ. ಹಾಗಾಗಿ ಅವ್ರ ಕಾಲಘಟ್ಟದಲ್ಲೇ ಇಂಥದ್ದೊಂದಷ್ಟು ಕಾಯ್ದೆಗಳು ಕನ್ನಡದ ಪರವಾಗಿ ಆದರೆ ಕನ್ನಡಕ್ಕೆ, ಕನ್ನಡಿಗರಿಗೆ, ಕನ್ನಡದ ನಾಡಿಗೆ, ಈ ನೆಲದ ಮಕ್ಕಳ ಭವಿಷ್ಯದ ಬದುಕಿಗೆ ಅನುಕೂಲ ಆಗುತ್ತೆ ಎನ್ನುವ ಉದ್ದೇಶ ನಂದು. ಹಾಗಾಗಿ ಸೋಮವಾರದ ಹೋರಾಟವನ್ನು ಎಲ್ಲ ಕನ್ನಡಿಗರು ಬೆಂಬಲಿಸಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ. ನಮ್ಮ ಬೆಂಗಳೂರಿನ ಅವತ್ತಿನ ಹೋರಾಟದ ಫ್ರೀಡಂ ಪಾರ್ಕಲ್ಲಿ ನಡೆಯುವಂಥ ಹೋರಾಟಕ್ಕೆ ಅನೇಕರು ಕಲಾವಿದರು ಬಾ ಭಾಗಿಯಾಗ್ತವ್ರೆ, ಸಾಹಿತಿಗಳು ಭಾಗಿಯಾಗ್ತಾರೆ, ಬೇರೆ ಬೇರೆ ಕ್ಷೇತ್ರದ ಗಣ್ಯರೆಲ್ಲರೂ ಭಾಗಿ ಆಗ್ತಾ ಇದ್ದಾರೆ. ಮಠಾಧೀಶರಿಂದ ಹಿಡಿದು ಬೇರೆ ಬೇರೆ ಗಣ್ಯರೆಲ್ಲರೂ, ಕ್ಷೇತ್ರದ ಗಣ್ಯರು ಭಾಗಿಯಾಗ್ತಾ ಇದ್ದಾರೆ. ಹಂಗ ಅನಿಸ್ ಅನಿಸುತ್ತೆ. ಮತ್ತು ಜನರ ಬೇಡಿಕೆಯೂ ಇದೆ. ಕರ್ನಾಟಕದ ನೆಲದಲ್ಲಿ ಒಂದು ಅಪ್ಪಟ ಕನ್ನಡದ ಕನ್ನಡಿಗರ ಪ್ರಾದೇಶಿಕ ಪಕ್ಷದ ಅಗತ್ಯ ಇದೆ. ಯಾಕೆಂದರೆ ಇವತ್ತು ಒಂದು ಪ್ರಾದೇಶಿಕ ಪಕ್ಷ ಇತ್ತು ಕರ್ನಾಟಕದಲ್ಲಿ, ಪ್ರಾದೇಶಿಕ ಪಕ್ಷ ಅಂತ ಹೇಳಿಕೊಳ್ಳುವಂಥ ಪ್ರಾದೇಶಿಕ ಪಕ್ಷ ಇತ್ತು. ಆದರೆ ಅವರು ಇವತ್ತು ಬಿ ಜೆ ಪಿಯ ಜೊತೆಯಲ್ಲಿ ಹೋಗಿರೋದ್ರಿಂದ, ಬಿ ಜೆ ಪಿಯ ಇದರಲ್ಲಿ ಮುಳುಗಿರೋದ್ರಿಂದ ಈಗ ಆ ಪ್ರಾದೇಶಿಕ ಪಕ್ಷ ಎಷ್ಟು ಮಟ್ಟಿಗೆ ಇನ್ನು ನಾಡಿನ ಪರವಾಗಿ ಕೆಲಸ ಮಾಡುತ್ತೆ ಎನ್ನುವ ನಂಬಿಕೆ ಇಲ್ಲದ ಕಾರಣ ಜನರ ಒತ್ತಾಯ ಏನು ಹೇಳಿ ಏನು ಹೇಳ್ತಾರೆ, ಎಷ್ಟು ವರ್ಷ ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತೀರಿ, ಬರೀ ಬೀದಿಯಲ್ಲೇ ನಿಂತು ಹೋರಾಟ ಮಾಡೋದ್ರಿಂದ ನಿಮ್ಮ ಹಕ್ಕುಗಳಿಗೆ, ನಿಮ್ಮ ಧ್ವನಿಗೆ ನಿಮಗೆ ಉತ್ತರ ಸಿಗುತ್ತಾ? ಅದು ಆಗಬೇಕು ಅನ್ನೋದಾದರೆ ಅಧಿಕಾರ ಅನ್ನೋದು ಬೇಕಲ್ವಾ? ಹಾಗಾಗಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಅಂತ ಹೇಳಿ ಉತ್ತರ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ಅನೇಕ ಮಠಾಧೀಶರಿಂದ ಹಿಡಿದು, ಸಾಹಿತಿಗಳಿಂದ ಹಿಡಿದು, ಸಮಾಜದ ಹಿನ್ನೆಲೆಯಲ್ಲಿ ಇರುವಂಥ ಎಲ್ಲ ಕ್ಷೇತ್ರದ ಗಣ್ಯರು ಕರವೇ ಮೇಲೆ ಒತ್ತಾಯವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಈ ಹೋರಾಟದ ನಂತರ ಅದಕ್ಕೊಂದು ಉತ್ತರ ಸಿಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ.